ನನ್ನ ಪತ್ರಿಕೋದ್ಯಮದ ಜೀವನ ನಾನು ನಿವೃತ್ತನಾದರೂ ಅದು ನನ್ನಿಂದ ದೂರ ಹೋಗಿಲ್ಲ. ನಾನು ಜನಮಿತ್ರನೇನು ಬೆಳೆಸಲಿಲ್ಲ, ನಾನು ಬೆಳೀತಾ ಹೋದೆ ಜನಮಿತ್ರದಿಂದ. ಮಹಾಪ್ರಾಣ ಹಾಕೋ ಕಡೆ ಅಲ್ಪ ಪ್ರಾಣ ಹಾಕಿದ್ಯಾ, ಏನು ಮಾಡ್ತೀಯ ನಿನ್ನ ಸಂಪಾದಕನ ಹಾಕಿ ದನ ಕಾಯ್ತಾ, ಹಿಂಗೆಲ್ಲ ಬೈಯೋರು. ಪತ್ರಿಕೋದ್ಯಮದಲ್ಲಿ ವ್ಯಕ್ತಿಯನ್ನ ಕೊಲೆ ಮಾಡೋದಲ್ಲ ಮುಖ್ಯ, ಒಬ್ಬ ವ್ಯಕ್ತಿಯನ್ನ ಪರಿವರ್ತನೆ ಮಾಡೋದು ಬಹಳ ಮುಖ್ಯ. ಕುದುರೆಮುಖವನ್ನು ಕಳ್ಕೊಂಡ್ರೆ ಒಂದು ಅತ್ಯಂತ ನಿತ್ಯ ಹಸುರಿನ ಕಾಡುಗಳನ್ನು, ಅಂಥ ಒಂದು ಹಸಿರು ಕಾಡುಗಳನ್ನು ನೀವು ಕಳ್ಕೊಳ್ತೀರಿ, ಎವರ್ಗ್ರೀನ್ ಫಾರೆಸ್ಟ್ ಅದು. ಇವೆಲ್ಲ ನೋಡಿದಾಗ ನಮ್ಗೇನು ಅನ್ನಿಸ್ತು ಅಂದರೆ ನಾವು ತಪ್ಪು ಮಾಡ್ತಿದ್ದೀವಿ ಅಂತೇಳಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋಕ್ಕೆ ಶುರು ಮಾಡಿದ್ವಿ. ಪರಿಸರಕ್ಕೂ ನಮ್ಮ ಬದುಕಿಗೂ ಇರುವಂಥದ್ದನ್ನು ತೇಜಸ್ವಿ ಕಥೆಗಳ ರೂಪದಲ್ಲಿ ಬರೋದು. ಇವೆಲ್ಲ ಯಾವ್ಯಾವ ಕಥೆಗಳು ಬಂದಿದೆ ಅವರದ್ದು, ಅವೆಲ್ಲದರಲ್ಲೂ ಕೂಡ ಪರಿಸರ ಬಹಳ ಮುಖ್ಯವಾಗಿ ಬರುತ್ತೆ. ಅಂದರೆ ನಮ್ಮ ದೇಶದಲ್ಲಿ ಇರೋಷ್ಟು ಸುದ್ದಿ ಮಾರ್ಕ್ ಟುಲಿ ಹಾಗೆ ಹೇಳ್ತಾರೆ. ಅವ್ರಿಗೆ ತುಂಬ ಪ್ರಶಸ್ತಿಗಳು ಬಂದಾಗ ಯಾರೋ ಕೇಳ್ತಾರೆ ಮಾರ್ಕ್ ಟುಲಿಗೆ, ಏನು ಸರ್ ನಿಮಗೆ every day year you are getting so much of prizes ಅಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, I am fortunate to be in India where news happens ಅಂತೇಳಿ, ಏನು ಸೋ ಮಚ್ ನ್ಯೂಸ್ ಹ್ಯಾಪನ್ಸ್ ಅಂತ. ಅಂದರೆ ಅಷ್ಟೊಂದು ಸುದ್ದಿಗಳಾಗುತ್ತೆ ಇಲ್ಲಿ. ಯಾಕೆಂದರೆ ಇದು ಅವಾಗ ಹಿಂದುಳಿದ ದೇಶ ವರ್ಗ ಆಗಿತ್ತು, ಈಗೀಗ ಬೆಳೀತಾ ಇದೆ. ಹಾಗಾಗಿ ಸುದ್ದಿಗಳ ಬರ ಎಲ್ಲೂ ಇಲ್ಲವೇ ಇಲ್ಲ. ಬರಕ್ಕೆ ಬರ ಇರೋದು ನಮ್ಮ ಮನಸ್ಸಿನಲ್ಲಿ, ನಮ್ಮ ಶ್ರಮದಲ್ಲಿ, ನಮ್ಮ ಆಸಕ್ತಿನಲ್ಲಿ, ನಮ್ಮ ಯೋಚನಾ ಲಹರಿಲಿ. ಹಾಗಾಗಿ ಜನಮಿತ್ರ ನನ್ನ ಬೆಳೆಸ್ತು. ನಾನು ಜನಮಿತ್ರನೇನು ಬೆಳೆಸಲಿಲ್ಲ, ನಾನು ಬೆಳೀತಾ ಹೋದೆ ಜನಮಿತ್ರದಿಂದ. ಹಾಗಾಗಿ ನಾನು ಬೆಳೀತಾ ಹೋದಾಗೂ ಕೂಡ ಜನಮಿತ್ರದಲ್ಲಿ ಒಳ್ಳೆಯ ಸುದ್ದಿಗಳು ಬರೋಕ್ಕೆ ಶುರುವಾಯಿತು. ನಾವೊಂದು ಬದುಕು ಬೆವರು ಅಂತ ಒಂದು ಕಾಲ ಮಾಡಿದ್ವಿ. ಯಾರು ಬೆವರು ಸುರಿಸಿ ಬದುಕ್ತಾ ಇದ್ದಾರೆ, ಈ ಮೂಟೆ ಹೊರೋವಂಥವ್ರು, ಆಮೇಲಿಂದ ಇದು ಗದ್ದೆ ಇದ್ರ ಕೆಲಸ ಮಾಡೋವಂಥವ್ರು, ಈ ರಸ್ತೆ ಕೆಲಸಗಳು ಮಾಡೋವಂಥವ್ರು, ಎಲ್ಲಿ ಬೆವರು ಸುರಿಸಿ ಕೆಲಸ ಮಾಡೋರದ್ದು ಒಂದೊಂದು ವಾರದಲ್ಲಿ ಅಥವಾ ಒಂದೊಂದು ತಿಂಗಳಲ್ಲಿ ಒಂದೊಂದು ಫೋಟೋ ತೆಗೆದು ಬ್ಲ್ಯಾಕ್ ಮಾಡಿಸಿ ಅದನ್ನು ಅವ್ರ ಬಗ್ಗೆ ಸುದ್ದಿ ಬರಿತಿದ್ವಿ.
ಗಾಣದಲ್ಲಿ ಎಣ್ಣೆ.
ಕೊನೆಗೆ ಎಷ್ಟು ಮಟ್ಟಿಗೆ ಅಂದರೆ ಹೆಣ ಕುಯ್ಯೋರನ್ನು ಕೂಡ ನಾವು ಇಂಟರ್ವ್ಯೂ ಮಾಡಿದ್ವಿ. ದೊಡ್ಡ ಆಸ್ಪತ್ರೆಯಲ್ಲಿ ಹೆಣಗಳು ಬಂದಾಗ ಅದನ್ನು ಇದನ್ನು ಮಾಡ್ತಾರಲ್ಲ ಡಾಕ್ಟ್ರುಗಳು, ಇದರ ಆಕ್ಸಿಡೆಂಟ್ ಕೇಸು ಎಲ್ಲ ಮಾರ್ಚುರಿಲಿ ಅವಾಗ ಪೋಸ್ಟ್ ಮಾರ್ಟಮ್ ಮಾಡ್ತಾರಲ್ಲ, ಅವಾಗ ಕುಯ್ತಾರಲ್ಲ, ಅವರು ಒಂದು ಹೆಣದ ಆ ಕಡೆ ಈ ಕಡೆ ಇಬ್ಬರು ನಿಲ್ಲಿಸಿ ಅವರನ್ನು, ಅವ್ರು ಹೇಗೆ ಕುಯ್ತಾರೆ, ಕುಯ್ಯುವಾಗ ಏನು ಮಾಡ್ತಾರೆ, ಅವ್ರು ಕೆಲವ್ರು ಹೇಳ್ತಿದ್ರು ನಾವು ಎಣ್ಣೆ ಹಾಕದೇ ಇದ್ರೆ ಕುಯ್ಯೋಕ್ಕಾಗಲ್ಲ ಸರ್, ಅದನ್ನೆಲ್ಲ ನೋಡೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್ ಹೌದು, ಮಾರ್ಚುರರಿ.
ಅವೆಲ್ಲ ಸೇರಿ ಒಂದು ಸುದ್ದಿ ಮಾಡಿದ್ವಿ. ಪಾಪ ಅವರಿಬ್ಬರಿಗೂ ನೋಟಿಸ್ ಕೊಟ್ಬಿಟ್ರು ಡಿಸ್ಟ್ರಿಕ್ಟ್ ಸರ್ಜನ್ನು, ನೀವು ಹೇಗೆ ಕೊಟ್ರಿ ನ್ಯೂಸ್ನ ಅಂತೇಳಿ. ಆಮೇಲೆ ನಾನೇ ಡಿಸ್ಟ್ರಿಕ್ಟ್ ಸರ್ಜನ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ, ಅವ್ರದ್ದು ತಪ್ಪಲ್ಲ ಸರ್, ನಾನು ಹೋದೆ, ಪಾಪ ಅವ್ರಿಗೇನು ಗೊತ್ತು, ಅವ್ರಿಗೆ ಹೆಣ ಕುಯ್ಯೋದು ಅಷ್ಟೇ ಗೊತ್ತು, ನಾನು ಯಾಕೆ ತೊಗೋತಿದ್ದೀನಿ ಏನು ಗೊತ್ತಿಲ್ಲ. ಹಾಗೆ ಓ ನೀವು ನನ್ನನ್ನು ಒಂದು ಮಾತು ಕೇಳಬೇಕಿತ್ತು, ಹೌದು ನಿಮ್ಮನ್ನು ಕೇಳಬೇಕಿತ್ತು, ಆದರೆ ನೀವು ಕೇಳಿದರೆ ನೀವು ಪರ್ಮಿಷನ್ ಕೊಡ್ತಿರೋ ಇಲ್ವೋ ಅನ್ನೋ ಹೆದರಿಕೆನೋ ಇತ್ತು, ಹಾಗಾಗಿ ಹೋಗಿ ಮಾಡಿದೆ. ಆದರೆ ತಪ್ಪೇನು ಮಾಡಿಲ್ಲ ನಾನು, ಒಂದು ಅವ್ರ ಜೀವನನೂ ಬಂದಿದೆ ಅಲ್ವಾ ಅಂದೆ. ಕೊನೆಗೆ ಅವರು ಪಾಪ ಒಳ್ಳೆ ಡಿಸ್ಟ್ರಿಕ್ಟ್ ಸರ್ಜನ್ನು ಆಯಿತು, ಇನ್ಮೇಲೆ ಏನಾದ್ರು ಇದ್ದರೆ ಕೇಳಿ ನಾವೇ ಒಪ್ಪಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅಂದರೆ ಈ ರೀತಿ ಸುದ್ದಿ ಮಾಡೋ ಹಂಬಲಗಳಿತ್ತು ನಮಗೆ.
ಯಾವುದು ಹೊಸ ಥರದಲ್ಲಿ ಸುದ್ದಿ ಮಾಡ್ಬೋದು, ಎಲ್ಲದರಲ್ಲೂ ಮಾಡ್ತಾಯಿದ್ವಿ. ಹಾಗಾಗಿ ಬೆಳೀತಾ ಹೋದೆ ನಾನು ಅನಿಸುತ್ತೆ ಪತ್ರಿಕೋದ್ಯಮ. ನನ್ನ ಇವತ್ತು ನಾನು ಪತ್ರಿಕೋದ್ಯೋಗಿ ಅಲ್ಲ ಅಂತ ಹೇಳಲ್ಲ, ಇವತ್ತು ಸುದ್ದಿ ಯಾವ್ದಾದ್ರು ಬರೀತಿರ್ತೀನಿ, ಯಾರಿಗಾರು ಸುದ್ದಿ ಮಾಡ್ಕೊಡ್ತಿರ್ತೀನಿ, ದುಡ್ಡಲ್ದೇ ಫ್ರೀಯಾಗಿ ಫ್ರೆಂಡ್ಸ್ ಬಂದರೆ. ಇವತ್ತು ಪತ್ರಿಕೆಗೆ ಪುಸ್ತಕಗಳ ವಿಮರ್ಶೆ ಬರಿತೀನಿ, ಹಂಗೆ ಯಾವ್ದಾರು ಲೇಖನಗಳನ್ನು ಬರಿತೀನಿ. ಹೀಗೆ ನನ್ನ ಪತ್ರಿಕೋದ್ಯಮದ ಜೀವನ, ನಾನು ನಿವೃತ್ತನಾದರೂ ಅದು ನನ್ನಿಂದ ದೂರ ಹೋಗಿಲ್ಲ.
ದೂರ ಹೋಗಿಲ್ಲ ಸರ್. ಬಹುಶಃ ನಮ್ಮ ಚಿಕ್ಕಮಗಳೂರಲ್ಲಿ ಜನಮಿತ್ರ ಅಂತ ಕೇಳ್ದಿಲ್ದವ್ರು ಕಮ್ಮಿ, ಅಂದ್ರೆ ಎಲ್ಲರಿಗೂ ಜನಮಿತ್ರ ಅನ್ನೋದು ಗೊತ್ತಿದೆ.
ಹೌದು ಹೌದು.
ಸೊ ನಾವು ಜನಮಿತ್ರ ಇವತ್ತು ಕೇಳ್ಬೋದು, ಬಟ್ ಅದನ್ನ ಆ ಹಾದಿಲಿ ನೀವು one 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 by step by step ತಂದು.
1969ರಲ್ಲಿ ಜನಮಿತ್ರ ಶುರುವಾಯಿತು. ಅವಾಗ 5 ಪೈಸಾ ಇನಾಗ್ರೇಷನ್. ಆ ಪತ್ರಿಕೆ ಬಿಡುಗಡೆಗೆ ಯಾರೂ ದೊಡ್ಡವ್ರು ಬರಲಿಲ್ಲ. ಅಯ್ಯೋ ಪತ್ರಿಕೆಗಳು ಬರುತ್ರಿ ಹೋಗುತ್ರಿ, ಈ ಪತ್ರಿಕೆಗಳಿಗೆಲ್ಲ ಬಂದರೆ ನಮ್ಗೆ ಅವಮಾನ ಅನ್ನೋ ಹಾಗಿದ್ರು. ಕೊನೆಗೆ ಹೋಗಿ ಗಣಪತಿ ದೇವಸ್ಥಾನದಲ್ಲಿ ಕರುಣಾಮೂರ್ತಿಗಳು ಅದನ್ನು ಬಿಡುಗಡೆ ಮಾಡಿದ್ರು. ಅರ್ಧ ಭಾಗದಲ್ಲಿ ಇಷ್ಟೇ ಉದ್ದ 5 ಪೈಸಕ್ಕೆ ಬಂತು. ಕೊನೆಗೆ ಅದು ದೊಡ್ಡದಾಗಿ ಬೆಳೀತಾ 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 ಒಂದು ಪತ್ರಿಕೆ ಅಂತಂದರೆ ಎಲ್ಲರ ಮನೆಗಳಲ್ಲಿ ಹೋಗಬೇಕು, ಯಾಕೆ ಬರಲಿಲ್ಲ ಅನ್ನೋರು. ಕೊನೆಗೆ ತಪ್ಪು ಬಂದರೆ ಬೈಯೋರಿದ್ರು ನನಗೆ ಏನಾದ್ರು ತಪ್ಪು ಅಂತಂದರೆ ಡಾಕ್ಟರ್ ನಾರಾಯಣಪ್ಪ ಅಂತ ಒಬ್ಬರಿದ್ದರು. ಅವರು ಬೈಯೋದು ಹೇಗೆ, ಅದು ಈ ಜೋರಾಗಿ, ಏನು ಕತ್ತ ಕಾಯ್ತಿದ್ಯಾ, ನೋಡಿದ್ಯಾ ಪತ್ರಿಕೆ ನೀವತ್ತು, ನಾವತ್ತೇನು ಹಾಕಿದೀಯಾ, ಸಾವತ್ತು ಬಂದಿದೆ ಅಲ್ಲಿ, ಮಹಾಪ್ರಾಣ ಹಾಕೋ ಕಡೆ ಅಲ್ಪ ಪ್ರಾಣ ಹಾಕಿದ್ಯಾ, ಏನು ಮಾಡ್ತೀಯ ನೀನು ಸಂಪಾದಕನಾಕಿ, ದನ ಕಾಯ್ತೀಯ, ಹಿಂಗೆಲ್ಲ ಬೈಯೋರು.
ಓ
ಆದರೆ ಆ ಬೈಗಳದಲ್ಲೂ ಕೂಡ ಪ್ರೀತಿ ಇತ್ತು. ಹಾಗೆ ನಮ್ಮ ಮನೆ ಮುಂದೆ ಒಬ್ಬರು ಲಕ್ಷಮ್ಮ, ವೆಂಕಟಲಕ್ಷಮ್ಮ ಅಂತಿದ್ರು, ಅವರು ಮಹಾಲಕ್ಷಮ್ಮ ಅಂತ. ಅವರು ಪತ್ರಿಕೆಯಲ್ಲಿ ಏನಾದ್ರು ತಪ್ಪು ಅಂದರೆ ಫೋನ್ ಮಾಡೋರು, ಗಿರಿಜಾಶಂಕರ ನೋಡಲಿಲ್ವೇನೋ ಪತ್ರಿಕೆ, ನೋಡು ಈ ಸೆಲ್ ತಪ್ಪು ಬಂದ್ಬಿಟ್ಟಿದೆ ನೋಡು, ಮಾವಂಗೂ ಸೊಸೆಗೂ ಮದುವೆ ಮಾಡಿಸ್ಬಿಟ್ಟಿದೆಯಲ್ಲ. ಅವಾಗೆಲ್ಲ ಈ ಮದುವೆ ಅದು ಅಡ್ವರ್ಟೈಸ್ಮೆಂಟ್ ನಮ್ಮದ್ರಲ್ಲಿ ನ್ಯೂಸ್ ಬರ್ತಿತ್ತು, ಶುಭ ವಿವಾಹ ಅಂತ. ಯಾರು ಇನ್ವಿಟೇಷನ್ ಕೊಟ್ಟರೆ ಇಂಥವ್ರಿಗೆ ಇಂಥ ಆಗೋದು. ಅದರೊಳಗೆ ಏನಾಗುತ್ತೆ, ನಾವು ಹಾಕಿದ್ದು ಇದು ಬಿದ್ದೋಗ್ಬಿಟ್ಟಿತ್ತು ಒಂದು. ಅವಾಗೆಲ್ಲ ಟೈಪ್ಸು, ಆ ಟೈಪ್ ಲೈನ್ ಬಿದ್ದೋಗಿ ಮಾವನಿಂದ ನೇರವಾಗಿ ಸೊಸೆ ಮದುವೆ ಆಗುವಂಗೆ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ಅಂದರೆ ಈ ಥರ ನಮಗೆ ಹೇಳೋರಿದ್ರು, ನಾವು ಕೇಳ್ತಿದ್ವಿ. ಆಮೇಲೆ ಅವ್ರು ಕೇಳೋರು, ಬೇಜಾರಾಯ್ತೇನೋ ಹೇಳಿದ್ದು ಅಂತ. ಇಲ್ಲಮ್ಮ ಏನು ಬೇಜಾರಾಗಿಲ್ಲ, ನೀವು ಹೇಳಿದ್ದು ಒಳ್ಳೇದಾಯ್ತು, ಇನ್ಮೇಲೆ ಅದು ತಪ್ಪಾಗಲ್ಲ ಅಂತ ಹೇಳ್ತಾ ಇದ್ವಿ ನಾವು. ಹೀಗೆಲ್ಲ ನಾವು ಬೆಳೀತಾ ಹೋದ್ವಿ. ಜನ ಅದರಿಂದ ಜನಮಿತ್ರ ಏನಾಯಿತು ಅಂತಂದರೆ ಎಲ್ಲರ ಮನೆಯಲ್ಲೂ ಇವತ್ತು ಕೂಡ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲೇ ಹೋಗಲಿ ಜನಮಿತ್ರ ಅಂದ ತಕ್ಷಣ ನಾನು ಗೊತ್ತಿಲ್ಲದೆ ಇರೋ ಜನಮಿತ್ರ ಗೊತ್ತಿದೆ. ಹ್ಞೂ
ಸೊ ನೀವು ಹೇಳ್ತಿರೋದು ನಂಗೆ ಜ್ಞಾಪನಿಸ್ಕೊಂಡೆ ಸರ್, ನಮ್ದು ಪತ್ರಿಕೆ ಐಸಿರಿ ಪತ್ರಿಕೆಯಲ್ಲಿ ನಮ್ದು ಈ ತರ ಏನಾದ್ರು ಇದ್ದಾಗ ಕಣ್ಣನ್ ಮಾಮ ಆಗಿರ್ಲಿ, ಪ್ರಭುಲಿಂಗ ಶಾಸ್ತ್ರಿ ಅವರಾಗಿರ್ಲಿ, ಕೆಲವೊಂದ್ ಬಾರಿ ನೀವು ಹೇಳಿದ್ದೀರಾ.
ಹೌದು
ಸೊ ಆ ತರದ ಹಂತನೂ ನೀವು ಕ್ರಾಸ್ ಮಾಡಿ ಇವತ್ತು ಇಲ್ಲಿಗೆ ಬಂದಿದ್ದೀರಾ ಅಂತ ಅಂತೀವಿ.
ಹೌದು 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 ಹೌದು, ನಿಜ ಅದು. ಹೌದು.
ಸೊ ಜನಮಿತ್ರ ಅನ್ನೋದು it's not just a brand.
ಹ್ಞೂ
ಅಂದ್ರೆ ನೀವು ಅದ್ರ ಹಿಂದೆ ಒಂದು ಇವತ್ತು ನಾವ್ ಏನ್ idea, creative thinking, critical thinking ಅಂತ ಮಾಡ್ತೀವಿ.
ಹೌದು ಹೌದು
ಸೊ ಆ ಪ್ರೊಸೆಸ್ ಅನ್ನ ನೀವು ಒಂದು ಎಂಬ್ರೇಸ್ ಮಾಡಿ ಇವತ್ತಿನ ತನಕ ಒಂದು ಜನಮಿತ್ರ ಅಂದ್ರೆ ಒಂದು ಬ್ರ್ಯಾಂಡ್ ನಮ್ ಚಿಕ್ಕಮಗಳೂರಲ್ಲಿ ಅಂತ ಬಂದಿದೆ.
ಹೌದು. ಅಲ್ಲ, ಇವತ್ತು ನೋಡಿ ಪತ್ರಿಕೆ ಏನಾದ್ರು ತಪ್ಪು ಬಂದರೆ ಫೋನ್ ನನಗೆ ಬೇಕು ಬರೋದು, ಏನು ಸರ್ ನಿಮ್ಮ ಪತ್ರಿಕೆಯಲ್ಲಿ ಈ ರೀತಿ ತಪ್ಪು ಹಾಕಿದ್ದೀರಿ, ಹೆಡ್ಡಿಂಗಲ್ಲೇ ಹಿಂಗೆ ತಪ್ಪಿದೆಯಲ್ಲ ಅಂತ ಹೇಳ್ತಾರೆ.
ಓ ಹಾ ಹಾ
ನಾನು ತಕ್ಷಣ ಫೋನ್ ಮಾಡಿ ಹಾಸನ್ಗೆ ಹೇಳ್ತೀನಿ, ನೋಡಪ್ಪ ಹೀಗಾಗಿದೆ ತಪ್ಪು, ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತಪ್ಪು ಆಗುತ್ತೆ, ಎಲ್ಲದರಲ್ಲೂ ಮುದ್ರಾ ರಾಕ್ಷಸನ ಹಾವಳಿ ಇರುತ್ತೆ, ಯಾವ ದೊಡ್ಡ ಪತ್ರಿಕೆ ಬರುತ್ತೆ, ಕೆಲವು ಸಲ ಬರುತ್ತೆ, ಬರಲ್ಲ ಅಂತ ಹೇಳಲ್ಲ. ಅದು ತುಂಬ ಕಾಶಿಯಸ್ ಆಗಿರ್ಬೇಕು. ಯಾಕೆಂದರೆ ನಾವೊಂದು ಸುದ್ದಿನ ಕೊಟ್ಟರೆ ಅದು ಇತಿಹಾಸ ಆಗ್ಬಿಡುತ್ತೆ.
ಈಗ ಯಾವ್ದಾದ್ರು ಒಂದು ಸುದ್ದಿ ನಾವು ಬರೆದ್ರೆ ಅದು ಇತಿಹಾಸ. ಇವತ್ತೊಂದು ಇನ್ನೊಂದು 50 ವರ್ಷ ಬಿಟ್ಟು ಬಂದು ಆ ಹಾಳೆಗಳನ್ನು ತೆಗೆದ್ರೆ ನಾವು ಫೈಲ್ ಕಾಪೀಸ್ ಮೇಂಟೈನ್ ಮಾಡ್ತೀವಲ್ಲ, ಆ ಫೈಲ್ ಕಾಪೀಸಲ್ಲಿ ಇರುತ್ತೆ.
ಅದೊಂದು ಡಾಕ್ಯುಮೆಂಟ್.
ಹಾಗಾಗಿ ನಾವು ಬರೆಯುವಾಗ ತುಂಬ, ಅದರಲ್ಲೂ ಯಾವ್ದಾದ್ರು ವ್ಯಕ್ತಿ ಬಗ್ಗೆ ಬರೀಬೇಕಾದ್ರೆ ತುಂಬ ಕಾಶಿಯಸ್ ಆಗಿರಬೇಕು. ನಾವು ಭಾಳ ಜಾಗ್ರತೆಯಿಂದ ಬರೀಬೇಕು. ಆ ವ್ಯಕ್ತಿಯನ್ನು ಯಾವತ್ತು ಪತ್ರಿಕೋದ್ಯಮದಲ್ಲಿ ವ್ಯಕ್ತಿಯನ್ನು ಕೊಲೆ ಮಾಡೋದಲ್ಲ ಮುಖ್ಯ, ಒಬ್ಬ ವ್ಯಕ್ತಿಯನ್ನು ಪರಿವರ್ತನೆ ಮಾಡೋದು ಬಹಳ ಮುಖ್ಯ.
ಎಸ್ ಎಸ್
ಒಂದು ಸುದ್ದಿ ನಾವು ಬರೆದ್ವಿ ಅಂತಂದ್ರೆ ಬರೆಸ್ಕೊಂಡಂಥವ್ರಿಗೂ ಕೂಡ ಹೌದು ಅವ್ರು ಬರ್ದಿರೋದು ತಪ್ಪು ಸರಿ ಇದೆ, ನಾನು ಸರಿ ಆಗಬೇಕು, ನಂದೇ ತಪ್ಪು ಅನ್ನೋ ಹಾಗಿರ್ಬೇಕೇ ಹೊರತು ಅವ್ನು ಏಕ್ದಮ್ ತೊಗೊಂಡಾಗ ಅವನನ್ನು ನೀನು ಇಲ್ದಂಗೆ ಮಾಡೋವಂಥದ್ದು, ಅವನು ಹೋಗಿ ಅಯ್ಯೋ ಇಂಥದ್ದು ಮಾಡ್ಬಿಟ್ಟೆ ಅಂತೇಳಿ ಅವ್ನು ಮಂಕಾಗೋದು ಅಥವಾ ಅದು ಆತ್ಮಹತ್ಯೆ ಮಾಡ್ಕೊಳ್ಳೋಂಗೆ ಬರೀಬಾರ್ದು.
ಬರೀ.
ಇದು ನಮ್ಗೆ ಹೇಳ್ಕೊಟ್ಟಿದ್ದಂಥ ಜರ್ನಲಿಸಮ್. ತುಂಬ ದೊಡ್ಡ ದೊಡ್ಡ ಜರ್ನಲಿಸ್ಟ್ಗಳೆಲ್ಲ ಇದನ್ನು ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸಗಳನ್ನು ಆಗಿದೆ.
ಸೊ ನಿಮ್ ಮೀಡಿಯಾ ಎಥಿಕ್ಸ್ ಬಗ್ಗೆನೂ ಮಾತಾಡಿರಿ ಸರ್. ಒಂದು ನಿಮ್ಮನ್ನ ನಾವು ಪತ್ರಕರ್ತರಾಗಿ ಪತ್ರಿಕೋದ್ಯಮದಲ್ಲಿ ನೋಡಿದ್ರೆ, ಇನ್ನೊಂದು ನಿಮ್ಮನ್ನ ನಾವು ಗುರುತಿಸೋದು ಪರಿಸರವಾದಿ ಹಾಗೂ ಪರಿಸರ ಪ್ರೇಮಿಯಾಗಿ ಕೂಡ. ಸೊ ಈ ಒಂದು ಆಯಾಮದ ಬಗ್ಗೆ ನಾವು ಎಷ್ಟೋ ಜನ ಗೊತ್ತಿದೆ, ನೀವು ಮತ್ತೆ ಪೂರ್ಣಚಂದ್ರ ತೇಜಸ್ವಿ ಅವರು ಹಾಗೂ ಕುದುರೆಮುಖ ಹೋರಾಟದ ದಿನಗಳು, ಆ ಒಂದು ನಂಟು ಆಸ್ ಅ ಎನ್ವೈರ್ಮೆಂಟಲ್ ಜರ್ನಲಿಸ್ಟ್ ಮತ್ತೆ ಒಂದು ಪರಿಸರ ಪ್ರೇಮಿಯಾಗಿ ಆ ಒಂದು ಜರ್ನಿ ನಿಮ್ ಮೆಲುಕು ಹಾಕೋದಿದ್ರೆ,
ಅಲ್ಲ, ಅದೇನೆಂದರೆ ಒಂದಾಯಿತು, ನಾನು ಹಸಿರನ್ನ ನೋಡಿಕೊಂಡೇ ಬೆಳೆದಂಥವನು, ಕಾಡನ್ನು, ದಟ್ಟವಾದ ಕಾಡನ್ನು, ತೆಳುವಾದ ಕಾಡು ಎಲ್ಲ ನೋಡಿಕೊಂಡೇ ಬೆಳೆದಂಥವನು. ಆದರೆ ನನಗೆ ವೈಜ್ಞಾನಿಕವಾಗಿ ಒಂದು ಹಕ್ಕಿ ಗುರುತಿಸೋದಾಗಲಿ, ಒಂದು ಗಿಡಗಳನ್ನು ಗುರುತಿಸೋದಾಗಲಿ ಯಾವ ಗೊತ್ತಿರಲಿಲ್ಲ. ಆದರೆ ಯಾವಾಗ ಈ ಕುದುರೆಮುಖ ಇಲ್ಲಿ ಸ್ಥಾಪನೆ ಆಯಿತು, ಫಸ್ಟ್ ಕುದುರೆಮುಖ ಸ್ಥಾಪನೆ ಮಾಡಿದಾಗ ನಾವು ಸಂತೋಷದಿಂದ ಬರೆದ್ವಿ, ಏನು ಇಲ್ಲಿರೋರಿಗೆಲ್ಲ ಕೆಲಸ ಸಿಕ್ಬಿಡುತ್ತೆ, ಏನು ಕುದುರೆಮುಖದಲ್ಲಿ ಭಾರಿ ದೊಡ್ಡ ಕ್ರಾಂತಿ ಆಗ್ಬಿಡುತ್ತೆ, ನಿರುದ್ಯೋಗ ಹೋಗುತ್ತೆ, ಏನೇನೋ ಇಟ್ಕೊಂಡು ಬರೆದ್ವಿ. ಆದರೆ ಆಮೇಲೆ ನನಗೇನಾಯಿತು ಅಂದರೆ, ನಮ್ಮ ಉಲ್ಲಾಸ್ಕರ್ ಅಂತಂತೇಳಿ ಬಹಳ ದೊಡ್ಡ ಪರಿಸರವಾದಿಗಳು, ಮತ್ತು ಇವತ್ತು ಕೂಡ ಹುಲಿ ಬಗ್ಗೆ ಏನಾದ್ರು ಇವತ್ತಿನ ದಿವಸ ಅಧಿಕೃತವಾಗಿ ಮಾತನಾಡಬಲ್ಲ ಮತ್ತು ಹುಲಿಯನ್ನು ಉಳಿಸುವಂತಹ ಅವ್ರಿಗೆ ಅದಕ್ಕೆ ಇದೆಲ್ಲ ಹಾಕುವಂತಹ ಏನು
ರೆಡಾರ್ ಆಗಿರ್ಲಿ ಎಲ್ಲ
ವೈಜ್ಞಾನಿಕವಾಗಿ ಇದನ್ನು ಹಾಕುವಂಥ ಹಾಕಿ ಅದರದ್ದು ಇದನ್ನು ಮಾಡುವಂತಹ ಇದೆಲ್ಲ ಬೆಲ್ಟ್ ಎಲ್ಲ ಹಾಕಿ ಮಾಡ್ತಾರಲ್ಲ, ಅವೆಲ್ಲ ಮಾಡುವಂಥದ್ದನ್ನು ಅವರೇ ಮಾಡಿದ್ದು, ನಾಗರಹೊಳೆಯಲ್ಲಿ ಅಲ್ಲೆಲ್ಲ ಮಾಡಿದ್ದು. ಅವರು ಅವಾಗ ಅದ್ರ ವಿರುದ್ಧ ಇದನ್ನು ಎತ್ತಿದ್ರು. ಕುದುರೆಮುಖವನ್ನು ಕಳ್ಕೊಂಡ್ರೆ ಒಂದು ಅತ್ಯಂತ ನಿತ್ಯ ಹಸುರಿನ ಕಾಡುಗಳನ್ನು, ಅಂಥ ಒಂದು ಹಸಿರು ಕಾಡುಗಳನ್ನು ನೀವು ಕಳ್ಕೊಳ್ತೀರಿ. ಎವರ್ಗ್ರೀನ್ ಫಾರೆಸ್ಟ್ ಅದು, ನಿತ್ಯ ಹರಿದ್ವರ್ಣ ಕಾಡದು, ಯಾವತ್ತೂ ಅದು ಉದುರೇಲೆ ಕಾಡಲ್ಲ, ಬೇಸಿಗೆಲಿ ಉದುರು ಬಿಟ್ಟು ಮತ್ತೆ ಚಿಗುರೋ ಕಾಡಲ್ಲ, ಯಾವಾಗಲೂ ಎವರ್ಗ್ರೀನ್ ಅದು, ಹಸಿರಾಗೇ ಇರೋವಂಥ ಕಾಡು.
ಎವರ್ಗ್ರೀನ್ ಫಾರೆಸ್ಟ್.
ಮತ್ತು ಅಲ್ಲಿ 3 ನದಿಗಳು ಹುಟ್ಟುತ್ತೆ, ತುಂಗಾ, ಭದ್ರಾ, ನೇತ್ರಾವತಿ, ಬೇಕಾದಷ್ಟು ಹಳ್ಳಗಳು ಹುಟ್ಟುತ್ತವೆ. ಇಂಥ ಒಂದು ಇದನ್ನು, ಅದು ಪಶ್ಚಿಮ ಘಟ್ಟ ಎಲ್ಲಿದೆ, ಸಮುದ್ರ ಆದ ತಕ್ಷಣವೇ ಪಶ್ಚಿಮ ಘಟ್ಟ ದೊಡ್ಡದಾಗಿ ಕುದುರೆಮುಖ ಬೆಟ್ಟ ಬರುತ್ತೆ. ನೀವು ಕುದುರೆಮುಖದ ಬೆಟ್ಟದ ಮೇಲೆ ಹತ್ತಿ ಅಲ್ಲಿಂದ ಕೆಳಗೆ ನೋಡಿದ್ರೆ ಪೂರ್ತಿ ನಿಮ್ಗೆ ಸೌತ್ ಕೆನರಾ ಕಾಣುತ್ತೆ. ಅಂಥ ಒಂದು ಬೆಟ್ಟವನ್ನು ನಾವೇನಾದ್ರು ಕಬ್ಬಿಣದ ಅದಿರಿಗೋಸ್ಕರ ಕಳ್ಕೊಂಡ್ರೆ ಕ್ಲೈಮೇಟ್ ಚೇಂಜ್ ಏನಾಗ್ಬೋದು, ಪರಿಸರದ ಮೇಲೆ ಏನು ಹಾನಿ ಆಗ್ಬೋದು, ಮತ್ತು ಏನೇನು ಕಳ್ಕೊಬೋದು, ಆ ನದಿಗಳ ಪರಿಸ್ಥಿತಿ ಏನು, ಪರಿಸರದಲ್ಲಿ ಹೇಗೆ ಏರುಪೇರುಗಳಾಗ್ಬೋದು, ಇವೆಲ್ಲ ಅವ್ರು ಹೇಳ್ತಾ ಹೋದರು. ಆಗ ನಮಗೂ ಯೋಚನೆ ಮಾಡೋಕ್ಕೆ ಶುರುವಾದ್ವಿ ನಾವು. ಆವಾಗ ನಾವೇನು ಮಾಡಿದ್ವಿ, ತುಂಬ ಸಲ ನಾನು, ನಮ್ಮ ಗಿರೀಶ, ದಿನೇಶ್ ಇವರೆಲ್ಲ ಕುದುರೆಮುಖಕ್ಕೆ ಭಾಳಷ್ಟು ಸಲ ಹೋಗಿ ಬಂದಿದ್ವಿ. ಹೋಗಿ ಅಲ್ಲೆಲ್ಲ ಕಲೆಕ್ಟ್ ಮಾಡಿ ಬೇಕಾದಷ್ಟು ಏನಾಗ್ತಾ ಇದೆ, ಈವನ್ನಲ್ಲಿ ಗದ್ದೆಗಳಲ್ಲಿ ಹೋಗ್ಬಿಟ್ಟು ನೀವು ಮ್ಯಾಗ್ನೆಟ್ ಇದನ್ನು ಅಲ್ಲ ಆಡಿಸಿದ್ರೆ ಆ ಫೆರಸ್ ಇದೆಲ್ಲ ಸಣ್ಣ ಸಣ್ಣ ಕಬ್ಬಿಣದ ತುಂಡುಗಳು ಅದಕ್ಕೆ ಬರ್ತಾಯಿತ್ತು.
ಅಷ್ಟು ಸ್ಟ್ರಾಂಗ್ ಆಗಿ
ನೀರಿನಲ್ಲಿ ಫೆರಸ್ ಕಂಟೆಂಟ್ ಜಾಸ್ತಿ ಇತ್ತು, ಮತ್ತು ಆ ಬೆಟ್ಟನೇ ತೀರ ಹೋಗ್ತಾ ಇತ್ತು ಅನೇಕ ಕಡೆಗಳಲ್ಲಿ. ಇವೆಲ್ಲ ನೋಡಿದಾಗ ನಮ್ಗೇನು ಅನ್ನಿಸ್ತು ಅಂದರೆ ನಾವು ತಪ್ಪು ಮಾಡ್ತಿದ್ವಿ ಅಂಥೇಳಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋಕ್ಕೆ ಶುರು ಮಾಡಿದ್ವಿ. ಅಂದರೆ ಫ್ಯಾಕ್ಟ್ಸ್ ಕಲೆಕ್ಟ್ ಮಾಡೋದು, ಏನೇನು ಆಗ್ತಾ ಇದೆ ಅನಾಹುತಗಳು, ಜನಕ್ಕೆ ಏನು ತೊಂದರೆ ಆಗಿದೆ ನೋಡಿ. ಅವರು ಕುದುರೆಮುಖ ಕಂಪ್ನಿಯವರು ಸೀತಾ ನದಿಯಿಂದ ಮೇಲಿದ್ದಂಥ ಅತ್ಯಂತ ಶುದ್ಧವಾಗಿ ನೀರು ಹರಿಯೋದು. ನಾನು ಅಲ್ಲಿಗೆ ಹೋಗಿದ್ದೀವಿ, ನೀರು ಕುಡ್ದಿದ್ವಿ ಕೈನಲ್ಲಿ, ಅಲ್ಲಿಂದ ನೀರು ತೊಗೊಳ್ಳೋರು ಕುಡಿಯೋಕ್ಕೆ. ನಮಗೆಲ್ಲ ಭದ್ರಾ ನದಿ ನೀರೇ ಕುಡಿಬೇಕಿತ್ತು ಬೇರೆಯವರೆಲ್ಲ, ಯಾಕೆಂದರೆ ಅಲ್ಲಿ ಬರ್ದೇ ಇದ್ದೆ ಆ ನೀರು ಅದು ಕೆಂಪು ಹರಿಯೋದು, ಮಳೆಗಾಲದಲ್ಲಿ ನೋಡೋಕ್ಕಾಗ್ತಿತ್ತಿಲ್ಲ. ಆಗ ನಮಗೇನಾಯಿತು ಅಂತಂದರೆ ಈ ದೊಡ್ಡ ದೊಡ್ಡ ಒಳ್ಳೆ ಪರಿಸರ ಪ್ರೇಮಿಗಳ, ಪರಿಸರ ತಜ್ಞರ ಭೇಟಿಯಾಗಕ್ಕೆ ಶುರುವಾದ್ವಿ ನಾವು. ಅದ್ರ ವಿರುದ್ಧ ಹೋರಾಟ ಶುರು ಮಾಡಿದ್ವಿ. ಆಮೇಲೆ ನಮ್ಮ ಇವರೆಲ್ಲ ಅನೇಕರು ಅದ್ರ ಬಗ್ಗೆ ಕೋರ್ಟ್ಗೆ ಹೋದರು. ಆ ಕೋರ್ಟ್ಗೆ ಹೋದಾಗ ಚಿನ್ನಪ್ಪ ಅಂತ ಹೇಳ್ಬಿಟ್ಟು ಬಹಳ ದೊಡ್ಡ RFO ಅವರೊಬ್ಬರು ಕುದುರೆ ಇಡೀ ಇವತ್ತು ಇದನ್ನು ಫಾರೆಸ್ಟ್ ಇದರಲ್ಲಿ ಅವರಷ್ಟು ಚೆನ್ನಾಗಿ ಇರೋ ಒಂದು ನಾಗರಹೊಳೆ ಅಂತ ಫಾರೆಸ್ಟ್ ಇವತ್ತು ಎಷ್ಟು ಚೆನ್ನಾಗಿದೆ ಅಂದರೆ ಅದಕ್ಕೆ ಅವ್ರ ಕಾರಣ. ಯಾವತ್ತು ಯಾವುದೇ ಲಂಚ, ಯಾವುದೇ ಥರ ಅಧಿಕಾರಿಗಳಿಗೆ ಹೆದರದೆ ಆ ಫಾರೆಸ್ಟನ್ನು ಕಂಟ್ರೋಲ್ ಮಾಡಿದ್ರು ಚಿನ್ನಪ್ಪ ಅಂತ ಸತ್ತೋದ್ರು ಇಲ್ಲ ಈಗ.
ಚಿನ್ನಪ್ಪ ಅಂತ.
ಆಮೇಲೆ ನಮ್ಮ ಇವರು ಉಲ್ಲಾಸ್ ಕಾರಂತರು, ಪ್ರವೀಣ್ ಭಾರ್ಗವ್ ಇವರೆಲ್ಲ ಸೇರಿ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಒಂದು ಇದು ಮಾಡಿದ್ರು, ಮೈಂಡ್ಲೆಸ್ ಮೈನಿಂಗ್ ಅಂತ ಹೇಳಿ ಒಂದು ವಿಡಿಯೋನೇ ಮಾಡಿದ್ರು, ಏನೇನು ಆಗುತ್ತೆ ಇದರಿಂದ ಅನಾಹುತಗಳು ಅಂತ.
ಉಲ್ಲಾಸ್.
ಹೈಕೋರ್ಟ್ ನೋಡ್ಬಿಟ್ಟು ಆಶ್ಚರ್ಯ ಆಯಿತು ಕೋರ್ಟ್ಗೆ, ಅಷ್ಟೇ ಆತಂಕನೂ ಆಯಿತು. ತಕ್ಷಣ ಹೇಳಿದ್ರೆ ಕುದುರೆಮುಖ ಕಂಪನಿ ಮುಚ್ಚಿ ಅಂತ. ಅದಕ್ಕೆಲ್ಲ ನಾವು ಪೂರಕವಾದಂತಹ ಅನೇಕ ಇದನ್ನು ನಾವು ವಹಿಸ್ಕೊಟ್ವಿ. ಅನೇಕ ಕೆಲವರು ಹೋರಾಟನೂ ಮಾಡಿದ್ರು. ಆದರೆ ನಿಜವಾಗ್ಲೂ ಕೂಡ ಅವಾಗ SM Krishna ಸರ್ಕಾರ ಇತ್ತು. ಕೊನೆಗೆ ಕೋರ್ಟ್ ಆದೇಶ ಬಂದ ಮೇಲೆ ಅವರನ್ನು ನಿಲ್ಲಿಸಲೇಬೇಕಾಯಿತು. ನಿಲ್ಲಿಸಿದ್ದಾರೆ. ಇವತ್ತು ಕೂಡ ನಮ್ಮ ಬಂದಿ ಆಗಿಲ್ಲ ಅದು, ಇವತ್ತು ಹಾಗೇ ಇದೆ. ಇವತ್ತು ಕೆಲವರು ಟ್ರೈ ಮಾಡ್ತಿದ್ದಾರೆ, ಅಲ್ಲೇನೋ ಮಿಲ್ಟ್ರಿ ಅಕಾಡೆಮಿ ಮಾಡಬೇಕು, ಪೊಲೀಸ್ ಅಕಾಡೆಮಿ ಮಾಡಬೇಕು, ಅದು ಇದು ಅಂತ. ಆದ್ರೆ ಯಾವುದಕ್ಕೂ ಸುಪ್ರೀಂ ಕೋರ್ಟ್ ಒಪ್ಕೊಂಡಿಲ್ಲ. ಅದನ್ನು ಹಾಗೇ ಬಿಡಿ. ನೋಡಿ, ಇವತ್ತು ಅಲ್ಲಿ ಎಲ್ಲೆಲ್ಲಿ ಇವರು ಮೈನಿಂಗ್ ತೆಗೆದಿದ್ದಾರೆ ಅಲ್ಲೆಲ್ಲ ಸಣ್ಣದಾಗಿ ಹಸಿರು ಕಾಣಕ್ಕೆ ಶುರುವಾಗಿದೆ, ಪ್ರಾಣಿಗಳ ಓಡಾಟಗಳು ಶುರುವಾಗಿದೆ. ಇವತ್ತು ಅದು ಉಳೀತು. ಅಲ್ಲಿ ಗಂಗಾ ಮೂಲಕ ನೀವು ಹೋದರೆ ಅಲ್ಲೇ ಮೂರು ನದಿ ಹುಟ್ಟೋದು ಒಂದು ಗುಹೆಯಲ್ಲಿ. ಅವೆಲ್ಲ ಹೋದರೆ ಆಶ್ಚರ್ಯ ಆಗುತ್ತೆ ಇವತ್ತು ಕೂಡ. ಅಂದರೆ ಅವೆಲ್ಲ ಉಳೀತು. ಹಾಗಾಗಿ ನಮ್ಮ ಅದ್ರ ಜೊತೆಗೆ ನಾನು ಈ ಪಕ್ಷಿ ವೀಕ್ಷಣೆ ಕೆಲವು ತಜ್ಞರಿಂದ, ನಮ್ಮ ಗಿರೀಶ್ ಇವ್ರ ಜೊತೆ ಎಲ್ಲ ಹೋದೆ. ಅವರೆಲ್ಲ ಇವತ್ತು ಕೂಡ ಬಹಳಷ್ಟು ಕಾಡು ಸುತ್ತದವರು. ಅವರೆಲ್ಲ ಈ ಪಕ್ಷಿ ವೀಕ್ಷಣೆ ಹೇಗೆ ಮಾಡಬೇಕು, ಯಾವ ಪಕ್ಷಿ ಏನು ಅದನ್ನೇ ಹೇಳ್ಕೊಟ್ರು. ಮತ್ತು ಪರಿಸರಕ್ಕೂ ನಮ್ಮ ಬದುಕಿಗೂ ಇರುವಂಥದ್ದನ್ನು ತೇಜಸ್ವಿ ಕಥೆಗಳ ರೂಪದಲ್ಲಿ ಬರೆದ್ರು. ತೇಜಸ್ವಿ ಕೂಡ ನಮ್ಮ ಜೊತೆ ಕುದುರೆಮುಖದ ಹೋರಾಟದಲ್ಲಿ ಭಾಗವಹಿಸಿದವರು.
ಆವಾಗ ತೇಜಸ್ವಿ ಪರಿಚಯ ಆಗ್ತಾ ಹೋಯಿತು ಚೆನ್ನಾಗಿ. ತೇಜಸ್ವಿ ಒಂಥರ ಯಾವ ಥರ ಅಂದರೆ ಅವ್ರು ನೇರವಾಗಿ ಹೇಳುವಂಥದ್ದು, ಅವ್ರು ಯಾವುದನ್ನು ಮುಚ್ಚಿಟ್ಕೊಂಡು ಯಾರಿಗೋ ಬೇಜಾರಾಗುತ್ತೆ ಅಂತ ಹೇಳೋ ಪ್ರಶ್ನೆನೇ ಇಲ್ಲ. ಅವ್ರಿಗೆ ಇದು ಅನ್ನಿಸ್ತು, ಇದು ತಪ್ಪು ಅಂದ್ರೆ ಅದನ್ನು ಜೋರಾಗೇ ಹೇಳೋರು. ಅದು ನಾನು ತಪ್ಪು ಮಾಡಲಿ, ಒಬ್ಬ ಮಂತ್ರಿ ತಪ್ಪು ಮಾಡಲಿ, ಅವ್ರಿಗೆ ಅವೆಲ್ಲ ಏನಿಲ್ಲ, ಇವನೇನೋ ಇದು ಅಂತ ಇಲ್ಲವೇ ಇಲ್ಲ. ಅವ್ನು ಮಂತ್ರಿ ಆದರೂ ಅಷ್ಟೇ, ಅವನು ಯಾವ ರಾಷ್ಟ್ರಪತಿ ಆದರೂ ಅಷ್ಟೇ, ಹೇಳೋದು ಹೇಳೋದೇ ಅವರು ಆ ಥರದ್ರು.
ನೇರ ನೋಡಿ.
ಮತ್ತು ಇಡೀ ಅವರ ಸಾಹಿತ್ಯದಲ್ಲಿ ಒತ್ತಡವಾಗಿ ಬಂದಿದ್ದೇ ಪರಿಸರ. ನೀವು ಯಾವುದೇ ತಗೊಳ್ಳಿ ಅವ್ರ ಪುಸ್ತಕಗಳನ್ನು, ಅದರೊಳಗೆ ಒತ್ತಡ ಯಾವುದಿದೆ ಅಂದರೆ ಅದ್ರ ಹಿನ್ನೆಲೆಯಲ್ಲಿ ಒಂದು ಪರಿಸರ ಇರುತ್ತೆ. ಅವರದ್ದು ಪರಿಸರದ ಕಥೆಗಳು ತಗೊಳ್ಳಿ, ಅಥವಾ ಅವರದ್ದು ಕರ್ವಾಲ ತಗೊಳ್ಳಿ, ಇವೆಲ್ಲ ಯಾವ್ಯಾವ ಕಥೆಗಳು ಬಂದಿದೆ ಅವರದ್ದು, ಅವೆಲ್ಲದರಲ್ಲೂ ಕೂಡ ಪರಿಸರ ಬಹಳ ಮುಖ್ಯವಾಗಿ ಬರುತ್ತೆ ಅವ್ರು ಬರೆಯೋದ್ರಲ್ಲಿ. ಹಾಗಾಗಿ ಕುವೆಂಪು ಮಲೆನಾಡಿನ ಸೌಂದರ್ಯವನ್ನು ಹೇಳ್ತಾ ಹೋಗ್ತಾರೆ. ಆ ಭಾವುಕರಾಗ್ತಾರೆ ಮಲೆನಾಡಿನ ಸೌಂದರ್ಯ ನೋಡಿದ ತಕ್ಷಣ ಅವ್ರಿಗೊಂದು ಹೂವು ಕುಯ್ಯೋದು ಬಂದಾಗಲೂ ಕೂಡ ಹೂ ಕುಯ್ಯಲು ಬಂದನು ಪೂಜಾರಿ, ಹೂವಿಗೆ ಚೆಲುವಿನ ಹೂವಿನ ಚೆಲುವಿಗೆ ದೇವರೇ ಮಾರಿ ಅಂತ ಹೇಳ ಕವನಗಳು ಬರೆದು ಬಿಡ್ತಾರೆ. ಅಂದರೆ ಆ ಹೂವು ಕೂಡ ಅಷ್ಟೇ ಚೆನ್ನಾಗಿರಲಿ, ಯಾಕೆ ಕುಯ್ಬೇಕು ಅನ್ನೋಂಥ ಮನಸ್ಥಿತಿ ಇತ್ತು. ಆದರೆ ತೇಜಸ್ವಿ ಆ ಒಂದು ಪರಿಸರ ಅಕಸ್ಮಾತ್ ಹಾಳಾದರೆ ಬದುಕಿಗೆ ಎಷ್ಟು ನಷ್ಟ, ನಮ್ಮ ಮನುಷ್ಯ ಬದುಕಿಗೆ, ಜೀವಿಗಳ ಬದುಕಿಗೆ ಎಷ್ಟು ನಷ್ಟ, ಮತ್ತು ನಮ್ಮ ಇಡೀ ವಾತಾವರಣ ಹೇಗೆ ಹಾಳಾಗುತ್ತೆ, ಇವುಗಳ ಅನ್ವೇಷಣೆ ಮಾಡ್ತಾ ಹೋದರು. ಹಾಗಾಗಿ ನೀವು ದಟ್ಟವಾದ ಕಾಡಿಗೆ ನೋಡಬೇಕು ಅಂದರೆ ಕುವೆಂಪುನ ಓದಬೇಕು. ಕಾಡು ಹಾಳಾಗ್ತಾ ಬಂದು ನಮ್ಮ ಮೇಲೆ ಏನೇನು ದುಷ್ಪರಿಣಾಮ ಬೀರಿದೆ ಅಂದರೆ ಅದಕ್ಕೆ ತೇಜಸ್ವಿನ ಓದಬೇಕು. ಅಪ್ಪ ಮಗ ಇಬ್ಬರು ಕೂಡ ಆ ತುದಿಯಿಂದ ಈ ತುದಿವರೆಗೂ ಬರ್ತಾರೆ ಇವತ್ತಿನವರೆಗೂ ಕೂಡ. ಹೀಗೆಲ್ಲ ಆಯಿತು. ಹಾಗಾಗಿ ನನ್ನ ಇದು ಆಸಕ್ತಿ ಅದರಲ್ಲಿ ತುಂಬ ಬೆಳೀತಾ ಹೋಯಿತು. ಅನೇಕ ಪರಿಸರದಲ್ಲಿ ನಾವು ಮತ್ತು ಓದ್ತಾ ಹೋದ್ವಿ ಎಲ್ಲದನ್ನು. ತಜ್ಞರನ್ನು ಇದು ಮಾಡಿ ಕೆಲವು ಹೋರಾಟದಲ್ಲಿ ಭಾಗವಹಿಸಿದ್ವಿ, ತಲಗೋಡು ಅನ್ನೋದ್ರಲ್ಲಿ ಭಾಗವಹಿಸಿದ್ವಿ, ಹೋರಾಟ ಮಾಡಿದ್ವಿ, ತಲಗೋಡು ಕಾಡು ಕಡಿಬಾರ್ದು ಅಂತ ಮಾಡಿದ್ವಿ. ಕೆಲವು ಕೇಸ್ಗಳು ಹಾಕಿ ಗೆದ್ವಿ ನಾವು. ಕೆಲವು ಇಲ್ಲಿ ಅನೇಕ ಈ ರೆಸಾರ್ಟ್ಗಳು ಇವು ಎಲ್ಲ ಕಟ್ಟೋದು ಇವೆಲ್ಲ ಮಾಡುವಾಗ ಅದ್ರ ಬಗ್ಗೆ ಕೇಸ್ ಹಾಕಿದ್ವಿ. ಈಗಲೂ ಕೇಸ್ಗಳು ಹಾಕ್ತಾ ಇದ್ವಿ. ಕೆಲವುದ್ರಲ್ಲಿ ಸೋತಿದ್ದೀವಿ, ಕೆಲವುದ್ರಲ್ಲಿ ಗೆದ್ದಿದ್ದೀವಿ. ಒಟ್ಟಿನಲ್ಲಿ ಪರಿಸರಕ್ಕೆ ಏನೇ ಧಕ್ಕೆ ಆದರೂ ಕೂಡ ನಾವೊಂದು ಕೈ ಎತ್ತುತ್ತೀವಿ, ಅದಕ್ಕೆ ಒಂದು ಕೂಗುತ್ತೀವಿ. ಆದರೆ ಯಾವತ್ತೂ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ನಾವು. ಯಾರೋ ಬಂದು ನಿಮಗೆ ದುಡ್ಡು ಕೊಡ್ತೀನಿ, ನಿಮ್ಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ, ಇಲ್ಲ. ಪರಿಸರ ಪರಿಸರನೇ, ಅದು ಉಳಿಬೇಕು ಉಳಿಬೇಕು. ನಮಗೆ ಬೇಡ, ಅದು ತಪ್ಪಾಗುತ್ತೆ, ತೊಂದರೆ ಆಗುತ್ತೆ ಅಂದರೆ ನಾವು ಅದನ್ನು ವಿರೋಧಿಸಿದ್ವಿ. ಬ್ಲ್ಯಾಕ್ ಮೇಲೂ ಮಾಡಿಲ್ಲ ನಾವು. ಇವತ್ತು ಹೇಳೋದು ಅವ್ರಿಗೆ, ನಾಳೆ ಅವ್ರು ದುಡ್ಡು ಕೊಟ್ಟ ತಕ್ಷಣ ಹಿಂದಕ್ಕೆ ಹೋಗೋದು ಇಲ್ವೇ ಇಲ್ಲ. ನಾವು ಯಾವ ಕೇಸ್ ತೊಗೊಂಡಿದ್ವಿ ಅದನ್ನು ಕೊನೆಯವರೆಗೂ ಮುಟ್ಸಿದ್ವಿ. ಸೋತಿರ್ಬೋದು ನಾವು ಕೆಲವು ಕೇಸಲ್ಲಿ, ಆದರೆ ಕೆಲವು ಕೇಸಲ್ಲಿ ಗೆದ್ದಿದ್ದೀವಿ. ಹೀಗೆ.
Isiri Today, voice of democracy.